ನಾನೊಬ್ಬ ರೈತನಾಗಿ ನಾ ಏನು ಹೇಳಬೇಕು ಅಂದ್ರೆ ನಾ ಹಾಕಿದ Golden Soil ನಿಂದ ನನಗೆ ಇಷ್ಟು ಲಾಭ ಆಗೈತಿ ಅಂತ ನಾ ಸಂತೋಷದಿಂದ ಹೇಳ್ಬೋದು.
ಹಾಂ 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 ಸಂತೋಷದಿಂದ ಹೇಳ್ತೀರಾ?
ಹಾಂ ಭಾಳ ಹ್ಯಾಪಿಲಿಯಾಗಿ ಹೇಳ್ತೀನಿ ಆದಂಥ ತೋಟ day by day day by day ಚೆನ್ನಾಗಿ ಬರಕತ್ತು, ಚಲೋ ಬರಕತ್ತು ತೋಟ
ಸರಿ ಹೌದು. ಹೌದು ಹಾಂ
ಹ್ಞೂ
ಹಸಿರಾಗಕತ್ತು. ಈ ಬಡ್ಡಿ ನೋಡ್ರಿ ಇನ್ನೂ ಹಸಿರೈತಿ.
ಬಡ್ಡೆ ನೋಡಿ ಹಸ್ರಿದೆ, ಹೌದು.
ಗಣ್ಣೆಲ್ಲ ಹಸಿರದವು.
ಹೌದು.
ಇಂಥ ಬೆ ಬಿಸಿಲ್ನಾಗು ಗಿಡ ಹಸಿರೈತಿ,
ಬಿಸಿಲಿನಾಗ ಗಿಡ
ಅದು
ಹಸಿರು ಕಳ್ಕೊಂಡಿಲ್ಲ.
ಸರ್ ಆರು ವರ್ಷಕ್ಕೆ ಈ ಥರ ಗೊನೆ ಕಟ್ಟಿದೆ ಅಂದರೆ
ಆ ಗರ್ಭ ಕಟ್ಟಿರೋದು ನೋಡಿ
ಆಮೇಲೆ ಈಗ ಮತ್ತೆ ಗರ್ಭ ಕಟ್ಟಿರೋದು ನೋಡ್ರಿ.
ಹೌದು ನೋಡಿ, ಅದ್ರ ಮೇಲ್ಗಡೆ.
ಅದ್ರ ಮೇಲ್ಗಡೆ ಗರ್ಭ ಕಟ್ಟಿರೋದು
ಅದ್ರ ಗರಿಗಳು ನೋಡಿ ಯಾವ ಯಾವ ರೀತಿ ಹೆಲ್ತಿ ಇದೆ.
ಹಾಂ ಕರಿ ಗರಿ ದಪ್ಪ ಬಂದತ್ರಿ.
ದಪ್ಪ ಬಂದಿದೆ.
ಸರ್ ಈ ಸುತ್ತಮುತ್ತ ಹೌದು ಸರ್, ಒಂದು ಗಿಡದಲ್ಲಿ ಸುಮಾರು ನಾಲ್ಕು ಐದು ಆರು ಗೊನೆವರೆಗೂ ಕಟ್ಟಿದೆ ಅಲ್ವಾ ಸರ್?
ದಪ್ಪ ಬಂದತಿ ಗರಿ ಉದ್ದನೂ ಬಂದವು. ಕಟ್ಟಿ ಇಲ್ಲಿ ನಮ್ಮಲ್ಲಿ ಭಾಳ ರೈತರು ಹಾಕ್ಯಾರ್ರಿ.
ಹಾಕವ್ರೆ.
ಏನು ಅನಿಸ್ತತಿ ರಿಸಲ್ಟ್ ಇದೆ ನಿಮ್ಮ Golden Soil ನೋಡಿ ಅಂತ ಕೇಳಿದರು ಭಾಳ ಖುಷಿ ಆಗೈತಿ, ರಿಸಲ್ಟ್ ಚಲೋ ಐತಿ, ಗಿಡ ಚಲೋ ಅದಾವು ಗರಿ ಚಲೋ ಬಂದವು, ಬುಡ ಚಲೋ ಬಂದತಿ.
ಹಾಂ ಹಾಂ ಸರಿ ಹಾಂ ಹೌದು. ಹಾಂ
ಈಗ ಅಡಿಕೆನ ನೋಡಿದ್ರೆ ಯಾರ ನೋಡಿದ್ರು ನಮ್ಮ ತೋಟ ಅಡ್ಡಿ ಇಲ್ಲ, ಚಲೋ ಐತಿ ಸ್ವಾಮಿಯಾರ ತೋಟ ಅಂತಾರೆ.
ಸರ್ ಬಾರಕ್ಕೆ ನೋಡಿ ಯಾವ ಥರ ಬಾಗಿದೆ ಗೊನೆ.
ಹ್ಞೂ ಇದನ್ನ ಹಾಕೋದ್ರಿಂದ ಹೋದ ವರ್ಷ ನಮ್ಗೆ ಗಿಡ ಚೇಂಜ್ ಆಗೋದು ನೋಡಿ ನಾವು ತೋಟಕ್ಕೆ ಜಾಸ್ತಿ ಇರ್ತಿದ್ವಿ, ಮನ್ಯಾಗ ಇರ್ತಿದ್ದಿಲ್ಲ, ಆ ಥರ ಆಗಿತ್ತು.
ಅಲ್ಲ. ಹಾಂ ಹಾಂ ಸರ್, ಒಂದು ಗಿಡದಲ್ಲಿ ಸುಮಾರು ನಾಲ್ಕು ಐದು ಆರು ಗೊನೆವರೆಗೂ ಕಟ್ಟಿದೆ ಅಲ್ವಾ ಸರ್?
ಕಟ್ಟೈತ್ರಿ ಕಟ್ಟೈತಿ ಕಟ್ಟೈತ್ರಿ.
ಮುಂದೆ ಹೋಗಿ.
ಪ್ರತಿಯೊಂದು ತೋಟಕ್ಕೂ ಬಿಫೋರ್ ಹೋಗೋದು, ನೋಡೋದು, ಆಮೇಲೆ ಐಟಮ್ ತಗೊಂಬಂದು ಕೊಡೋದು, ಆ ಥರ ಇಲ್ಲ ನಮ್ಮಲ್ಲಿ ಕಂಪನಿಲಿ.
ನಂಬಿಕೆ ಇಟ್ರೆ ನಂಬಿಕೆಗೆ ಮೋಸ ಇಲ್ಲ ಈ Golden Soil ನಾಗ ನಂಬಿಕೆಗೆ ಮೋಸ ಇಲ್ಲ ಮಾತ್ರ.
ಹಾಂ Golden Soil ಲ್ಲಿ ನಂಬಿಕೆಗೆ ಮೋಸ ಆಗೋದಿಲ್ಲ ಹೌದು, ಒಬ್ರು ರೈತರು ನಾವು
ಒಬ್ಬ ರೈತರಾಗಿ ನಾ ಹೇಳ್ತೇನೆ, ಆ ಗಿಡ ನೋಡ್ರಿ, ಆ ಗಿಡ ಎಷ್ಟು ಎಷ್ಟು ಹಿಂಗಾರು ಬಿಟ್ಟೈತಿ
ಅಲ್ಲ, ಹೌದು.
ಆ ಗಿಡ ನೋಡ್ರಿ, ಆ ಗಿಡ.
ಅಲ್ಲಿ ಅಲ್ಲ, ಇವಾಗ ಒಂದೊಂದೇ ಗಿಡ ನಾವು ನೋಡ್ಕೊಂತಾ ಬರ್ತಾ ಇದೀವಿ
ಬನ್ನಿ ನೋಡಿ.
ಹಾಂ
ಎಲ್ಲದರಲ್ಲೂ ಒಂದೇ ತರ ಒತ್ತೊತ್ತಗಾಗಿ ಕಾಯಿ ಕಟ್ಟಿದೆ ನೋಡಿ.
ಹೌದು
ಗಾಳಿ ಆಡಕ್ ಆಗುತ್ತಾ ಇದ್ರಲ್ಲಿ ಅನ್ಸುತ್ತೆ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಷ್ಟು ಒತ್ತತ್ತ ಕಟ್ಟಿದೆ ನೋಡಿ ಸರ್.
ಆ, ಈ ಭಾಳ ಮಿರಾಕಲ್ ಮತ್ತೆ ಹೇಳ್ಬೇಕಂದ್ರೆ ನಾವು.
ಆರು ವರ್ಷದ ತೋಟ ಅಂದ್ರೆ ಇದು ಮಿರಾಕಲ್ ಅಂತಾನೆ
ಹಾಂ
ಒಂದು ಎರಡು ಮೂರು ನಾಲ್ಕು
ಹೇಳ್ಬೋದು ನೋಡಿ ಆಗ ಆ ಗಿಡದಲ್ಲೂ ಅಷ್ಟೇನೆ ಅದೇ ತರ ಒತ್ತೊತ್ತ ಕಟ್ಟಿದೆ.
ಉತ್ಪನ್ನಗಳು ನಮ್ಗೆ ಇಷ್ಟು ಕೆಲಸ ಮಾಡ್ಯಾವು ಅಂದ್ರೆ ಮತ್ತು ನೀವು ಬಂದು ನೋಡ್ರಿ ಅಂತ ನಾವು ಹೇಳ್ಬೇಕಾ?
ಹೌದು. ಹೇಳ್ಬೇಕು, ಹೌದು.
ಹೌದು
ಅಂತ
ಸರಿ ಮ ಬಿಸಿಲು ಮಳೆ ಜಾಸ್ತಿ ಅಲ್ಲ ಸರ್?
ಹಾಂ
ನೀವು ಫೋನಲ್ಲಿ ಹೇಳ್ತಾ ಇದ್ರಿ ಭಾಳ ಜನದ ಅರಳು ಉದುರೋಗಿದೆ ಉದುರೋಗಿದೆ ಅಂತ.
ಹೋಗೈತ್ರಿ ಹೋಗೈತ್ರಿ ಹೋಗೈತಿ
ನಿಮ್ಮಲ್ಲಿ
ಈಗ ಇದೇ ಏಜು ಇದ್ರ ಜೊತೆಗೆ ನಾಟಿ ಮಾಡಿರೋಂಥ ಗಿಡಗಳು ಅಲ್ಲಿ ನಮಗೆ ಎಂಟ್ರೆನ್ಸ್ ಅಲ್ಲೇ ತೋರ್ಸಿದ್ರಿ ನೀವು.
ಹ್ಞೂ ರೀ ಹ್ಞೂ ರೀ
ಒಂದು ಹುಡುಕಿದ್ರು ನಾನ್ನೂರ ಐನೂರು ಗಿಡದಲ್ಲಿ ಫಸ್ಲಿಲ್ಲ.
ಇಲ್ಲ ರೀ, ಇಲ್ಲ ಇಲ್ಲ
ಇಲ್ಲ ಅಂಥದ್ರಲ್ಲಿ ಇದು ಮೂರು ಸಾವಿರ ಗಿಡದಲ್ಲಿ ಫಸಲು ಬಂದಿದೆ ಅಂದ್ರೆ ಇದು Golden Soil ದ ಕೆಲಸ ಅಂತ ನೀವು ಒಪ್ಕೊಂತೀರಾ?
ಹ್ಞೂ ಆಯ್ ಸಂತೋಷದಿಂದ ಹೇಳ್ಬೇಕು ರೀ ಮತ್ತು ಅದ್ರಾಗೆಲ್ಲ ಇದೆ.
ಹಾ
ಅಲ್ಲಿ ನಾ ಗೊಬ್ಬರನ ಯೂಸ್ ಮಾಡಿಲ್ಲ ಈ ಸಲ
ಹಾ
ಅಂದರೆ
ಯಾವುದು ಸರ್ಕಾರಿ ಗೊಬ್ಬರನ ಹಾಕಿಲ್ಲ.
ಸರ್, ಈಗ ಎಷ್ಟೊಂದ್ ಜನ ರೈತರು ಏನ್ ಅನ್ಕೊಂತಾರೆ ಅಂದ್ರೆ ಈಗ Golden Soil
ಯಾವುದು ಸರ್ಕಾರಿ ಗೊಬ್ಬರ ಹಾಕಿಲ್ಲ.
ಹ್ಞೂ
ಹಾಕಿದ್ರು ಸರ್ಕಾರಿ ಗೊಬ್ಬರ ಹಾಕ್ಲೇಬೇಕು ಅಂತ ಅನ್ನೋ ಭ್ರಮೆಲಿ ಇರ್ತಾರೆ.
ಹ್ಞೂ
ಅಂತ ರೈತರಿಗೆ Golden Soil ಮಾತ್ರ ಯೂಸ್ ಮಾಡಿದ್ರೆ ರಿಸಲ್ಟ್ ಬರುತ್ತಾ?
ಹಂಡ್ರೆಡ್.
ಯಾವ ರಾಸಾಯನಿಕಗಳನ್ನೂ ಬಳಸಿಲ್ಲ. ಆದ್ರೂ ಕೂಡ ನೋಡಿ ಎಷ್ಟು ಅದ್ಭುತವಾಗಿ ಆರು ವರ್ಷದ ತೋಟದಲ್ಲಿ ಇಷ್ಟು ಚೆನ್ನಾಗಿ ಕಾಯಿ ಕಟ್ಟಿದೆ, ಇಷ್ಟು ಚೆನ್ನಾಗಿ ಒಂಬಳೆಗಳು ಹೊಡೆದಿದೆ ಅಂದ್ರೆ ರೈತರು ನೋಡಿ ನಮಗೆ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಸಾಯಿಲ್ ಹಾಕಿರೋದ್ರಿಂದ ಗರಿಗಳು ದಪ್ಪ ಬರ್ತತ್ರಿ.
ಹಾ. ಹಾ.
ಆಮೇಲೆ ಗರಿ ಉದ್ದ ಬರ್ತತಿ ಜಾಸ್ತಿ.
ಉದ್ದ ಅಲ್ಲೊಂದು ಗರಿ ಬಿದ್ದಿದೆ ಜಸ್ಟ್ ನೋಡೋಣ ಹಾ.
ಉದ್ದ ಬರ್ತತಿ. ಆಮೇಲೆ ಹಿಂಗಾರ ಹಿಂಗಾರನು ಚೆನ್ನಾಗಿ ಗರ್ಭ ಕಟ್ಟೈತಿ ಈ ಸಲ.
ಹಿಂಗಾರ ಚೆನ್ನಾಗಿ ಕಟ್ಟಿದೆ
ಹಾಂ ಭಾಳ ಭಾಳ ಅಂದ್ರೆ ಭಾಳ ಕಟ್ಟೈತಿ. ಇದು ಇದು ಒಂದು ಇದೊಂದು ತಡ್ರಿ. ಇದು ನೋಡ್ರಿ, ಇದು ಒಂಬತ್ತು ಒಂಬತ್ತು ಹಚ್ಚಿದ್ರಿ ಇದು ನೈನ್ ಬೈ ನೈನ್ ಹತ್ತು ಅಡಿ ಐತಿ ನೋಡ್ರಿ ಇದು.
ದಾಯ
ಹತ್ತು ಅಡಿ ಒಂಬತ್ತು ಅಡಿ ಲೆಕ್ಕಕ್ಕೆ ಬರ್ತೈತಿ ನೋಡ್ರಿ ಬರ್ರಿ
ಸರ್ ದೊಡ್ಡ ಮರದಲ್ಲಿ ಈ ತರ ನೋಡ್ಬೋದು. ಒಂದು ಏಜ್ ಆಗಿರೋಂಥ ಮರಗಳಲ್ಲಿ ಒಂದು ಹದಿನೈದು ವರ್ಷದ ಗಿಡದಲ್ಲಿ ಈ ತರ ನೋಡ್ಬೋದು.
ಹೌದು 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 ರೀ ಹೌದು ಹೌದು ರೀ ಹೌದು ಹೌದು ಇಲ್ಲಿ ನೋಡ್ರಿ ಇದು ಪಟ್ಟಿ ಅಂತ ಅಗಲ ಕಿತ್ತತ್ ನೋಡ್ರಿ.
ಆರು ವರ್ಷದಲ್ಲಿ ನೋಡಿ ಹಾಡೆ ನೋಡಿ ಎಷ್ಟು ಅಗಲ ಇದೆ ಅಂದ್ರೆ ಒಂಬಳೆ ಎಷ್ಟು ಅಗಲ ಬಂದಿರ್ಬೇಕು
ನೋಡ್ರಿ ಈ ಸಲದ್ದು ಇದು.
ಸರ್ ಯಾವ ಗಿಡ ತೋರಿಸಿ ಸರ್ ಇಲ್ಲಿ ನೋಡಿ,
ಹ್ಞೂ ಹ್ಞೂ ಆಶ್ಚರ್ಯ.
ಇದೇ
ಆ ಗಿಡ ನೋಡಿ, ಆ ಗಿಡ ನೋಡಿ, ಆ ಗಿಡ, ಆ ಗಿಡ, ಯಾವ್ದೋ ಒಂದ್ ಗಿಡ ಬಂದಿದ್ ಚೆನ್ನಾಗ್ ಬಂದಿದೆ
ಅಲ್ಲ ಕಟಾವು ಆಗಿದೆ
ಏ ಅನ್ನಂಗಿಲ್ಲ ರೀ ಅನ್ನಂಗಿಲ್ಲ ರೀ
ಅನ್ನಂಗೆ ಇಲ್ಲ ಸರ್ ಈಗ ಆಲ್ರೆಡಿ ಎಷ್ಟು ಕಟಾವಾಗಿದೆ ಸರ್?
ಈಗ ಮೊನ್ನೆ ನಾನು ಹನ್ನೊಂದು ಕ್ವಿಂಟಲ್ ಕೊಟ್ಟೇನಿ ರೀ ಅಡಿಕೆ.
ಹನ್ನೊಂದು ಕ್ವಿಂಟಲ್ ಕೊಟ್ಟಿದ್ದೀರಾ ಹಸಿ ಅಡಿಕೆ?
ಈ ಹಾಂ ಈ ಸಲ ಇದು ಒಂದನೇ ಕೊಯ್ಲು ಹನ್ನೊಂದು ಕ್ವಿಂಟಲ್ ಬಂದತ್ರಿ.
ಹನ್ನೊಂದು.
ಈಗ ಎರಡನೇ ಕೊಯ್ಲು ಒಂದು ಅರವತ್ತು ಕ್ವಿಂಟಲ್ ಲೆಕ್ಕ.
ಹುಸಿ ಒಂಬಳೆ ಹೊಡೆದಿರುತ್ತೆ ಐದಾರು ವರ್ಷದ್ದು ಅರಳೆಲ್ಲ ಉದುರೋಗ್ಬಿಡುತ್ತೆ ಕಾಯಿ ನಿಲ್ಲಲ್ಲ ಅಂತ ಎಷ್ಟೋ ಜನ ರೈತರು ತಿಳ್ಕೊಂಡಿರ್ತಾರೆ.
ಹಾಂ ಹೌದು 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 ರೀ ಹೌದು. ನಂದು ಹೋದ ಸಲ ಹಳ್ಳ ಎಲ್ಲ ಉದುರಿ ಹಿಂಗಾರೆಲ್ಲ ಒಣಗಿ ಹೋಗಿತ್ತು ರೀ
ಹಾ.
ಹಾಂ
ಈ ಸಲ ಭಾರಿ ಕಾಯಿ ಸೆಟ್ ಆಗೈತಿ, ಯಾವುದು ಹಿಂಗಾರ ಏನೋ ಒಣಗಿಲ್ಲ.
ಒಣಗಿಲ್ಲ ಯಾಕೆ ಹಿಂಗಾರ ಒಣಗಿಲ್ಲ ಅಂದ್ರೆ Golden Soil ನ ಸ್ಪ್ರೇ ಮಾಡಿಸಿದೀವಿ.
ಸ್ಪ್ರೇ ಮಾಡಿಸಿದ್ದೀರಿ ಸ್ಪ್ರೇ ಮಾಡಿ ಸ್ಪ್ರೇ ಕೊಟ್ಟಿದ್ದೀವಿ
ಕರೆಕ್ಟ್ ಟೈಮ್ಗೆ ಸ್ಪ್ರೇ ಮಾಡಿಸಿದೀವಿ. ಕರೆಕ್ಟ್ ಟೈಮ್ಗೆ ಡ್ರಂಚಿಂಗ್ ಮಾಡಿರೋದ್ರಿಂದ ಏನು ಅಂತಂದ್ರೆ ಒ- ಹಿಂಗಾರ ಒಣಗಿಲ್ಲ
ಇಲ್ಲ ನೋಡ್ರಿ ಒಣಗಿಲ್ಲ ರೀ ಮೇಡಮ್ ಏನು ಹೂವೇ ಮಾಡಿದ್ವಲ್ಲ ಅದಕ್ಕಿಂತ ಮೇಲ್ಪಟ್ಟು ಬಂದತಿ, ಜಾಸ್ತಿ ಬಂದತಿ.
ಹಾ ನೀ- ನೀವು ಊಹೆ ಮಾಡಿದಕ್ಕಿಂತ ಜಾಸ್ತಿ ಬಂದಿದೆ.
ಜಾಸ್ತಿ ಬಂದತಿ ಜಾಸ್ತಿ ಬಂದತಿ.
ಈಗ ಹೋದ್ ವರ್ಷ ಐದನೇ ವರ್ಷದಲ್ಲಿ ಗಿಡದಲ್ಲಿ ಎಷ್ಟು ಫಸಲು ಬಂದಿತ್ತು ಸರ್?
ಹಾಂ ರೀ ಇದು ಹೋದ ವರ್ಷ ನಾಲ್ಕು ಕ್ವಿಂಟಲ್ ಅಡಿಕೆ ಬಂದೈತೆ ರೀ ಆರು ಟೋಟಲ್.
ಎಷ್ಟು ಕ್ವಿಂಟಲ್ ಕಿತ್ತಿದ್ರಿ ಟೋಟಲ್ ಆದ್ರೆ ಈ ವರ್ಷ?
ಈ ವರ್ಷ ಒಂದು ನೂರ ಐವತ್ತರಿಂದ ಒಂದು ನೂರ ಎಂಬತ್ತು ಕ್ವಿಂಟಲ್ ಅಡಿಕೆ ಬರೋ ಚಾನ್ಸಸ್ ಐತಿ
ನೋಡಿ ಇದೇ ನಮಗ್ ಬೇಕಾಗಿರೋದು. ಅಂದ್ರೆ ನಾಲ್ಕು ಕ್ವಿಂಟಲ್ ಐದು ವರ್ಷದ ತೋಟ ಆಯ್ತು, ಆರು ವರ್ಷಕ್ಕೆ ಅಮ್ಮಮ್ಮ ಅಂದ್ರೆ ಇನ್ನೊಂದು ಇಪ್ಪತ್ತು ಕ್ವಿಂಟಲ್ ಜಾಸ್ತಿ ಆಗ್ಬೋದು ಆದ್ರೆ ನೂರು ಕ್ವಿಂಟಲ್ ನಿಯರ್ ಬೈ ನೂರರಿಂದ ನೂರೈವತ್ತು ಅಂದ್ರೆ ಇದು ಮಿರಾಕಲ್ ಅಲ್ಲದೆ ಇನ್ನೇನಲ್ಲ ಅಲ್ವಾ ಸರ್?
ಆಗ್ಬೋದು. ಹ್ಞೂ Golden Soil ಮಿರಾಕಲ್ ಐತ್ರಿ ಅದು.
Golden Soil ಮಿರಾಕಲ್ ಐತೆ.
ಮಿರಾಕಲ್ ಆಗಿದೆ
ಹಾಂ Golden Soil ಮಿರಾಕಲ್ ಐತಿ.
ಅಲ್ಲ, ನನಗೆ ಅನ್ನಿಸ್ತಾ ಇದೆ
ಇದು ನನ್ನ ಅನುಭವ, ಇದು ನನ್ನ ಅನುಭವ. ನಾನೊಬ್ಬ ರೈತನಾಗಿ ನಾ ಏನು ಹೇಳಬೇಕು ಅಂದ್ರೆ ನಾ ಹಾಕಿದ ಗೋಲ್ಡನ್ ಸಾಯಿಲ್ನಿಂದ ನನಗೆ ಇಷ್ಟು ಲಾಭ ಆಗೈತಿ ಅಂತ ನಾ ಸಂತೋಷದಿಂದ ಹೇಳ್ಬೋದು.
ಹಾ. ಹಾ. ಹಾ ಸಂತೋಷದಿಂದ ಹೇಳ್ತೀರಾ?
ಹಾಂ ಭಾಳ ಹ್ಯಾಪಿಲಿಯಾಗಿ ಹೇಳ್ತೀನಿ.
ಸರ್ ಇವಾಗ ಇದ್ರಲ್ಲಿ ಅರಳೆಲ್ಲ ಉದುರೋಗಿತ್ತು.
ಆ ಕಡೆ ನೋಡ್ರಿ, ಆ ಆ ಗಿಡ ನೋಡ್ರಿ, ಆ ಗಿಡ
ಆ ಗಿಡ ನೋಡಿ, ಅರಳೆಲ್ಲ ಉದುರೋಗಿತ್ತು, ಗೊನೆ ಕಚ್ಚಿರ್ಲಿಲ್ಲ, ಕಾಯಿ ಕಚ್ಚಿರ್ಲಿಲ್ಲ ಅಂದ್ರೆ
ಅಲ್ಲ ಅದು
ಕಚ್ಚರಿ
ನಾವು ಬಂದು ಈ ತರ ನಿಮ್ ಜೊತೆ ಮಾತಾಡಕ್ ಆಗ್ತಿತ್ತಾ?
ಇಲ್ಲಿ ಬನ್ನಿ.
ಏ ಆಗೋದಿಲ್ಲ
ಆಗೋದಿಲ್ಲ. ನೀವು.
ಒಪ್ತಿದ್ರ Golden Soil ನ?
ನಾನು ಇದನ್ನ ಹಾಕೋದ್ರಿಂದ day by day day by day ಚೆನ್ನಾಗಿ ಬರಕತ್ತು, ಚಲೋ ಬರಕತ್ತು, ತೋಟ
ಹೌದು ಹಾ.
ಹ್ಞೂ
ಹಸಿರಾಗಕತ್ತು ಇಪ್
ಅದ್ಭುತವಾಗಿ ಎಲ್ಲಾ ಗಿಡದಲ್ಲೂ ಒಂದೇ ತರ ಗೊನೆ ಕಟ್ಟಿದೆ ಸರ್.
ಹೌದು
ಒಂದು ಗಿಡದಲ್ಲಿ ಸುಮಾರು ನಾಲ್ಕು ಐದು ಆರು ಗೊನೆವರೆಗೂ ಕಟ್ಟಿದೆ ಅಲ್ವಾ ಸರ್?
ಕಟ್ಟೈತ್ರಿ ಕಟ್ಟೈತಿ ಕಟ್ಟೈತ್ರಿ.
ಮುಂದೆ ಹೋಗಿ.
ಕಟ್ಟೈತೆ. ರಾಸಾಯನಿಕ ಗೊಬ್ಬರಗಳು ಹಾ.
ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತಿದ್ವಿ. ಗಿಡ ಭಾಳ ಬತ್ತಿ ಹೋಗೋವು, ರೋಗ ಜಾಸ್ತಿ ಆಕತ್ಬಿಡ್ತು ಹಿಡಿಮುಂಡಿಗೆ ರೋಗ, ಸುಳಿ ರೋಗ, ಇಂಥವೆಲ್ಲ ರೋಗಗಳು ಅಟ್ಯಾಕ್ ಆಗಿ ಎಲೆ ಚುಕ್ಕಿ ರೋಗ ಇಂಥವೆಲ್ಲ ಬರಕತ್ಬಿಟ್ವು.
ರೋಗ ಜಾಸ್ತಿ ಆಗಿತ್ತು. ಹಾ. ಹಾ.
ಯಾವಾಗ ತೋಟ ಭಾಳ ಕೊಲ್ಯಾಪ್ಸ್ ಆಗಿತ್ತು, ಭಾಳ ಹಾಳಾಗಿತ್ತು.
ಹೌದು. ಹಾ.
ಆಮೇಲೆ ಯೂಟ್ಯೂಬ್ನಾಗ ನೋಡ್ಕೊಂಡು ನಾವು ಉಮೇಶ್ ಸರ್ ಅಂತೇಳಿ Golden Soil ದವ್ರನ್ನ ಪರಿಚಯ ಮಾಡ್ಕೊಂಡು ಅವ್ರ ಮುಖಾಂತರ ಇದನ್ನು ಕೇಳಿದ್ವಿ.
ಹಾ ಎಮ್ ಡಿ ಹಾ
ಅವರು ನಮಗೇನು ಕೊಟ್ಟರು ಅಂದ್ರೆ, ನೀವು ಸತತವಾಗಿ ಮೂರು ಡೋಸ್ ಕೊಡ್ಬೇಕು ನಾಲ್ಕು ತಿಂಗಳಿಗೊಮ್ಮೆ ನೀವು ಹಂಗೆ ಮಾಡ್ತೇನೆ ಅಂದ್ರೆ ನಿಮ್ಗೆ ಕೊಡ್ತೇನೆ, ಇಲ್ಲದ್ರೆ ಕೊಡೋದಲ್ಲ ಅಂತ ಹೇಳಿದ್ರು ಅವರು ಸ್ವಚ್ಛಾಗಿ.
ಹಾ ಹೌದು ಹೌದೌದು.
ಅದಕ್ಕೆ ಅವ್ರು ಹೇಳಿದ ಪ್ರಕಾರ ನಾವು ನಾಲ್ಕು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ Golden Soil ಹಾಕಿದ್ವಿ. ಆ Golden Soil ಹಾಕಿ ಒಂದು ಒಂದೂವರೆ ತಿಂಗಳಿಗೆ ಫಸ್ಟ್ ಅಟೆಂಪ್ಟ ನಮಗೆ ಭಾಳ ಚಲೋ ರಿಸಲ್ಟ್ ಬಂತು.
ಹೌದು
ಗಿಡ ಸ್ವಲ್ಪ ಅಗ್ರೆಸಿವ್ ಆಗಿ ಬಂದು.
ಸರ್ ಹಾಗೆ ಓಡಾಡ್ಕೊಂಡು ತೋರ್ಸೋಣ
ಸ್ಪ್ರೇನೂ ಮಾಡಿದ್ರಿ.
ಹಾಂ, ಸ್ಪ್ರೇನು ಕೊಟ್ವಿ.
ಹಾ. ಒಂದ್ ಸ್ಪ್ರೇ ಒಂದ್ ಡ್ರಂಚಲ್ಲೇ ನಿಮಗೆ ಇಂಪ್ರೂವ್ಮೆಂಟೇಷನ್ ಕಾಣಿಸ್ತು
ಸ್ಪ್ರೇ ಕೊಟ್ಟ ಮೇಲೆ ಇಂಪ್ರೂವ್ ಆಗತ್ತೆ ರೀ ಒಂದು ಒಂದೂವರೆ ತಿಂಗಳಿಗೆ ಇಂಪ್ರೂವ್ ಕಾಣ್ತ ಸ್ವಲ್ಪ ಆಮೇಲೆ ಕಾಲಕ್ರಮೇಣ ನಾಲ್ಕು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೆ ಹಾಕೋದ್ರಿಂದ ಗಿಡ ಹೆಲ್ದಿಯಾಗಿ ಬಂತು.
ಕಾಣಿಸ್ತು. ಹಾ ಹೆಲ್ತಿಯಾಗಿ ಬಂತು.
ಆಮೇಲೆ ಹಿಂಗಾರನು ಚೆನ್ನಾಗಿ ಕಟ್ತು.